ನೋಡಿ, ಕೋಲಾರ ನಗರಸಭೆ ನಿವೇಶನದಲ್ಲಿ ಏನು 1961ರಲ್ಲಿ ಏನು 50 ವರ್ಷಕ್ಕೆ ಏನು ನಗರಸಭೆಯಿಂದ 50 ವರ್ಷಕ್ಕೆ ಲೀಸ್ಗೆ ಗುತ್ತಿಗೆಗೆ ಏನು ಇವತ್ತಿನ ದಿನ ಮಹಿಳಾ ಸಮಾಜ ಶಾಲೆ ಕಟ್ಟಡ ಇದೆ, ಅದನ್ನು ನಾವು 50 ವರ್ಷಕ್ಕೆ ಲೀಸ್ ಕೊಟ್ಟಿರ್ತೀರಿ. ಅದಾದಮೇಲೆ 2010-11ಕ್ಕೆ ಏನು ಲೀಸ್ 50 ವರ್ಷದ ಲೀಸ್ ಅವಧಿ ಮುಕ್ತಾಯ ಆಗುತ್ತೆ. ಅದಾದಮೇಲೆ 2014-15ರಲ್ಲಿ ಏನು ನಮ್ಮ ನಗರಸಭೆ ಮೀಟಿಂಗ್ಗಳಲ್ಲಿ ರೆಸಲ್ಯೂಷನ್ ಮಾಡಿ, ಕಾನೂನು ಬಾಹಿರವಾಗಿ ರೆಸಲ್ಯೂಷನ್ ಮಾಡಿ 12 ವರ್ಷಗಳ ಕಾಲ ಮತ್ತೆ ಲೀಸ್ನ ಅವ್ರಿಗೆ ಮುಂದುವರಿಸಬೇಕು ಅಂತೇಳಿ ಕಾನೂನು ಬಾಹಿರವಾಗಿ ಏನು ನಮ್ಮ ಪುರಸಭೆ ಕಾಯ್ದೆ ಏನಿದೆ ಅದನ್ನೆಲ್ಲ ಗಾಳಿಗೆ ತೂರಿ, ನಿಯಮಗಳನ್ನೆಲ್ಲ ಗಾಳಿಗೆ ತೂರಿ ಕಾನೂನು ಬಾಹಿರವಾಗಿ ನಮ್ಮ ಕಮಿಷನರ್, ಆಗಿನ ಕಮಿಷನರ್ 2015ರಲ್ಲಿ ಏನು ಕಮಿಷನರ್ ಇದ್ದರು ಅವ್ರ ಕಡೆಯಿಂದ ಏನು ಆಡಳಿತ ಮಂಡಳಿಯೊಂದಿಗೆ ಅವತ್ತಿನ ದಿನ ಯಾರು ಅಧ್ಯಕ್ಷರಿದ್ದರು ಅವರೆಲ್ಲ ಶಾಮೀಲಾಗಿ ಏನು 100 ರೂಪಾಯಿ ಏನು ಛಾಪಾ ಕಾಗದದ ಮೇಲೆ ಕಾನೂನು ಬಾಹಿರವಾಗಿ ಅವ್ರಿಗೆ 12 ವರ್ಷಗಳ ಕಾಲ ಯಾವುದೇ ಸರ್ಕಾರದ ಪೂರ್ವಾನುಮತಿ ಇಲ್ದಿರ, ಪರ್ಮಿಷನ್ ಇಲ್ದಿರ ಅವ್ರಿಗೆ 12 ವರ್ಷಗಳ ಕಾಲ ಎಕ್ಸ್ಟೆಂಡ್ ಮಾಡಿ ಏನು ಲೀಸ್ನ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀರಿ ಅಂತೇಳಿ ಒಂದು ಅನ್ರಿಜಿಸ್ಟರ್ಡ್
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಲೀಸ್ ಡೀಡ್ನ ಎಕ್ಸಿಕ್ಯೂಟ್ ಮಾಡ್ತಾರೆ 15ರಲ್ಲಿ. ಅದಾದಮೇಲೆ ಏನು 2018ರಲ್ಲಿ 17ರಲ್ಲಿ ಒಂದು ಮತ್ತೆ ಇನ್ನೊಂದು ಜನರಲ್ ಬಾಡಿ ಮೀಟಿಂಗಲ್ಲಿ ರೆಸಲ್ಯೂಷನ್ ಆಗುತ್ತೆ. ಏನು ಕಾನೂನು ಬಾಹಿರವಾಗಿ ಆ ಲೀಸ್ ಡೀಡ್ ಮಾಡಿದ್ದಾರೆ, ಆ ಲೀಸ್ ಡೀಡ್ನ ರದ್ದು ಮಾಡಿ ಆ ಜಾಗನ ನಾವು ವಶಪಡಿಸ್ಕೊಬೇಕು. ಸುಮಾರು 40-50 ಕೋಟಿಗೂ ಹೆಚ್ಚಿಗೆ ಬೆಲೆ ಬಾಳುವಂಥ ಪ್ರಾಪರ್ಟಿನ ನಾವು ನಮ್ಮ ಇದಕ್ಕೆ ತೊಗೊಬೇಕು, ನಗರಸಭೆ ತೆಕ್ಕೆಗೆ ತೊಗೊಬೇಕು ಅಂತೇಳಿ ರೆಸಲ್ಯೂಷನ್ ಆಗುತ್ತೆ. ಅದಾದಮೇಲೆ ಏನು ಮುರಳಿಗೌಡರು ಏನು 3 ಬಾರಿ ಕೌನ್ಸಿಲರ್ ಆಗಿದ್ದಾರೆ, ಅವರು ಒಂದು ಕಂಪ್ಲೇಂಟ್ ಕೊಡ್ತಾರೆ 18ರಲ್ಲಿ ಜಿಲ್ಲಾಧಿಕಾರಿಗಳಿಗೆ, ಏನು ಇವತ್ತು ರೆಸಲ್ಯೂಷನ್ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಆ ಬೇಸಿಸ್ ಮೇಲೆ 2018ರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳಾದ ಮಂಜುನಾಥ್ ಸರ್ ಅವರು ಒಂದು ಆದೇಶ ಹೊರಡಿಸ್ತಾರೆ. ಈ ಕೂಡಲೇ ಏನು ಕಾನೂನು ಬಾಹಿರವಾಗಿ ಲೀಸ್ ಡೀಡ್ ಮಾಡಿದ್ದಾರೆ, ಯಾವುದೇ ಪೂರ್ವಾನುಮತಿ ಇಲ್ಲ, ಕಾನೂನು ಬಾಹಿರವಾಗಿ ಮಾಡಿದ್ದಾರೆ ಅಂತೇಳಿ ರದ್ದು ಮಾಡಬೇಕು ಮತ್ತು ಆ ಜಾಗನ ನಮ್ಮ ವಶಕ್ಕೆ ಪಡ್ಕೊಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಗೌರ್ಮೆಂಟ್ ಜೀವ ಏನು ಒಂದು ಆದೇಶ ಹೊರಡಿಸ್ತಾರೆ. ಆ ಆದೇಶದ ಮೇಲೆ ಏನು ಮಹಿಳಾ ಸಮಾಜ ಆಡಳಿತ ಮಂಡಳಿಯವರು ಸ್ಟೇಗೆ ಹೋಗ್ತಾರೆ. ಹೈಕೋರ್ಟ್ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ರಿಟ್ ಪಿಟಿಷನ್ ಹಾಕೊಂತಾರೆ. ಆ ರಿಟ್ ಪಿಟಿಷನ್ನು ಸುಮಾರು ಒಂದು 3-4 ವರ್ಷ ನಡ್ಕೊಂಡು ಹೋಗುತ್ತೆ. ಏನು ಆ ರಿಟ್ ಪಿಟಿಷನಲ್ಲಿ ಇವರು ಕೊನೆಯದಾಗಿ ಏನು 2022ರಲ್ಲಿ ನಾನು ವೈಸ್ ಪ್ರೆಸಿಡೆಂಟ್ ಆಗಿರ್ತೀನಿ. ನಾನು ಆ ಒಂದು ಕೇಸಲ್ಲಿ ಸುಮಾರು ನಿಧಾನಗತಿಯಲ್ಲಿ ಹೋಗ್ತಾ ಇರುತ್ತೆ. ಹಾಗಾಗಿ ನಾನು ಇಂಪ್ಲೀಡ್ ಆಗ್ತೀನಿ. ನಾನು ಪ್ರೈವೇಟಾಗಿ ಏನು ನಗರಸಭೆಯಿಂದಲ್ಲ, ನಾನು ಪರ್ಸ್ನಲ್ಲಾಗಿ ಇಂಪ್ಲೀಡ್ ಆದಾಗ 2023ರಲ್ಲಿ ಇದ್ದಕ್ಕಿದ್ದಂಗೆ ಇವರು ಒಂದು ಆ ಪಿಟಿಷನ್ ಅಮೆಂಡ್ಮೆಂಟ್ ಮಾಡ್ತಾರೆ. ಅಮೆಂಡ್ಮೆಂಟ್ ಮಾಡಿ ಏನು ಪಿಟಿಷನ್ನಲ್ಲಿ ಈ ಜಾಗ ಏನಿದೆ, ಈ ಜಾಗ ನಮ್ಮದೇ ಜಾಗ. ಇಷ್ಟು ದಿನ ನಾವು ಆಂತರಿಕ ಒಂದು ವಿಚಾರಗಳಿಂದ ನಾವು ಈ ಡಾಕ್ಯುಮೆಂಟ್ ಕೊಡೋಕ್ಕಾಗಿಲ್ಲ. ಹಾಗಾಗಿ ಏನು ಈ ಜಾಗ ಏನಿದೆ, ಮಹಿಳಾ ಸಮಾಜ ಜಾಗ, ಪೂರ್ತಿ ಜಾಗ ನಮ್ಮದೇ, ನಮ್ಗೆ ಸೇಲ್ ಡೀಡ್ ಆಗಿದೆ 1962ರಲ್ಲಿ, 63ರಲ್ಲಿ ಅಂತ ಹೇಳ್ಬಿಟ್ಟು ಒಂದು EC ಒಂದು ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟು ಅವರು ಹೈಕೋರ್ಟಲ್ಲಿ ಪಿಟಿಷನ್ ಅಮೆಂಡ್ಮೆಂಟ್ ಹಾಕ್ಕೊಂಡು ಆ ಒಂದು ಡಾಕ್ಯುಮೆಂಟ್ನಲ್ಲಿ ಸಬ್ಮಿಟ್ ಮಾಡ್ತಾರೆ. ಆ ಡಾಕ್ಯುಮೆಂಟ್ನ ನಾನು ಪರಿಶೀಲನೆ ಮಾಡಿದಾಗ ಅದು ಫೋರ್ಜರಿ ಆಗಿರುತ್ತೆ. ನಾನು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಏನು ಒಂದು ಸರ್ಟಿಫೈಡ್ ಕಾಪಿ ತೊಗೊತೀನಿ, ಜೊತೆಗೆ ಖುದ್ದು ಆ ಬುಕ್ಕನ್ನ ಪರಿಶೀಲನೆ ಮಾಡೋಕ್ಕೆ ಹೋಗಿ ನೋಡಿದಾಗ ಏನು ಆ ಬುಕ್ಕಲ್ಲಿ ಏನು ಸಾಕಷ್ಟು ಹಳೆಯ ದಾಖಲೆನ ಎಲ್ಲ ಅಳಿಸಿ ತಿದ್ದಿ ಕ್ಲೀನಾಗಿ ಮ್ಯಾನಿಪ್ಯುಲೇಟ್ ಮಾಡಿ ಫೋರ್ಜರಿ ಮಾಡಿ ಇವರ ಇಷ್ಟಾನುಸಾರ ಒಂದು ಏನು ಡಾಕ್ಯುಮೆಂಟ್ನ ಕ್ರಿಯೇಟ್ ಮಾಡಿದ್ದಾರೆ. ಆ ಬೇಸಿಸ್ ಮೇಲೆ ನಾನು ಅವತ್ತಿನ ದಿನ ಮಾನ್ಯ ಪೌರಾಯುಕ್ತರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೆ, ಪೌರಾಡಳಿತ ಮಂತ್ರಿಗಳಿಗೂ ಕಂಪ್ಲೇಂಟ್ ಕೊಟ್ಟಿದ್ದೆ. ಮತ್ತು ಖುದ್ದು ನಾನೇ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ ಸ್ಟೇಷನಲ್ಲಿ FIR ಆಗಲ್ಲ ಅಂತ ಹೇಳ್ಬಿಟ್ಟು PCR ಮಾಡಿಸಿ, ಏನು ಕೋರ್ಟ್ ಮುಖಾಂತರ PCR ಮಾಡಿಸಿ FIR ಮಾಡಿಸ್ತೀನಿ. ಅದಾದಮೇಲೆ ಏನು ಇವತ್ತಿನ ದಿನ ಆ್ಯಕ್ಚುಲಿ ಯಾವುದೇ ಆಗಲಿ ಸರ್ಕಾರಿ ಜಾಗಗಳು ಒತ್ತುವರಿ ಆಗಿದೆ ಅಥವಾ ಅದನ್ನು ಲಪ್ಟಾಯಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಮೊದಲನೇದಾಗಿ ಕೆಲಸ ಮಾಡಬೇಕಾಗಿರೋದು ಅಧಿಕಾರಿಗಳು. ಸರ್ಕಾರಿ ಜಾಗನ ಉಳಿಸ್ಬೇಕಾಗಿರೋದು ಅವ್ರ ಮೊದಲನೇ ಕರ್ತವ್ಯ. ಆದರೆ ಎಲ್ಲೋ ಒಂದು ಕಡೆ 2023ರಲ್ಲಿ ನಾನು ದೂರು ಕೊಟ್ಟಿದ್ದು, ಈವರೆಗೂ ಯಾವುದೇ ಕ್ರಮ ಸರ್ಕಾರದಿಂದ ಕ್ರಮ ಕೈಗೊಂಡಿರಲಿಲ್ಲ. ಅದಾದಮೇಲೆ ನಾವು ಸಾಕಷ್ಟು ಬಾರಿ ಏನು ಫಾಲೋ ಅಪ್ ಮಾಡಿ ಬೆಂಗಳೂರಿಗೆ ಎಲ್ಲ ಕಡೆ ಸುತ್ತಾಡಿ ಲೋಕಾಯುಕ್ತಲ್ಲೂ ಒಂದು ಕೇಸ್ ಫೈಲ್ ಮಾಡಿದೆ. ಅದಾದಮೇಲೆ ಸುಮಾರು ಇವತ್ತಿಗೆ ಕೊನೆಯದಾಗಿ ಏನು 14/10/2025ರಲ್ಲಿ ಏನು DMA director ಏನಿದ್ದಾರೆ, ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಡೈರೆಕ್ಟ್ರು, ಏನು ನಾವು ಕೊಟ್ಟಿರೋ ದೂರುಗಳು ಮತ್ತು ಹೈಕೋರ್ಟ್ ಪಿಟಿಷನಲ್ಲಿ ಏನೇನು ಹೈಕೋರ್ಟಲ್ಲಿ ಏನೇನು ಅಬ್ಸರ್ವೇಷನ್ ಮಾಡಿದ್ರು, ಏನು ಇವತ್ತಿನ ದಿನ ಫೋರ್ಜರಿ ದಾಖಲೆನ ತಿದ್ದಿ ನಮ್ಮದೇ ಜಾಗ ಅಂತ ಕ್ಲೈಮ್ ಮಾಡ್ತಾಯಿದ್ರು ಪಿಟಿಷನರ್ ಸೊಸೈಟಿಯವರು, ಅವ್ರ ಮೇಲೆ ಏನು ಕಾನೂನು ಕ್ರಮ ತೊಗೊಬೇಕು ಈ ಕೂಡಲೇ ಅಂತೇಳಿ ಹೈಕೋರ್ಟಲ್ಲೂ ಆ ಪಿಟಿಷನಲ್ಲೂ ಏನು ಆರ್ಡ್ರಲ್ಲೂ ಇತ್ತು. ಆ ಒಂದು ಮತ್ತು ನಾವೇನು ಈ ಲೀಸ್ ಡೀಡ್ ಬಗ್ಗೆ ದೂರು ಕೊಟ್ಟಿದ್ರಿ, ಇವೆಲ್ಲನೂ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅಲ್ಲಿನ ಏನು DMA ಅಲ್ಲಿ ಅಂದರೆ ಡೈರೆಕ್ಟರೇಟ್ ಆಫ್ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನಲ್ಲಿ ಏನು ಕಾನೂನು ಅಧಿಕಾರಿಗಳು ಒಂದು ಏನು ಇದು ಅಭಿಪ್ರಾಯ ಸಲ್ಲಿಸಿದ್ದಾರೆ. ಏನು ಇವತ್ತಿನ ದಿನ ಮಹಿಳಾ ಸಮಾಜ ಶಾಲೆ ಇವತ್ತಿನ ದಿನ ನಡ್ಕೊಂಡು ಹೋಗ್ತದೆ, ಇದು ಕಾನೂನು ಬಾಹಿರವಾಗಿ ಈ 12 ವರ್ಷ ಲೀಸ್ ಗುತ್ತಿಗೆ ತಗೊಂಡಿರೋದು ಕಾನೂನು ಬಾಹಿರ. ಮತ್ತು ಏನು ಅವತ್ತಿನ ದಿನ ಕಾನೂನು ಬಾಹಿರವಾಗಿ ಇವ್ರಿಗೆ 12 ವರ್ಷ ಗುತ್ತಿಗೆ ಕೊಟ್ಟಿದ್ದಾರೆ, ಆ ಯಾರು ಅಧಿಕಾರಿಗಳು ಇದರಲ್ಲಿ ಇದ್ದರು, ಯಾರು ಅಧಿಕಾರಿಗಳು ಮಾಡಿಕೊಟ್ಟಿದ್ದಾರೆ ಅವ್ರ ಮೇಲೆ ಎಲ್ಲರಿಗೂ ನೋಟಿಸ್ ಕೊಟ್ಟು ವಿವರಣೆ ಕೇಳಬೇಕು ಅಂತಿದೆ, ಅವ್ರ ಮೇಲೆ ಕ್ರಮ ತೊಗೊಬೇಕು ಅಂತ ಏನು DMA ಇಂದ ಜಿಲ್ಲಾಧಿಕಾರಿಗಳಿಗೆ ಒಂದು ಲೆಟರ್ ಬಂದಿದೆ. ಮತ್ತು ಏನು ಇವತ್ತಿನ ದಿನ ಮಹಿಳಾ ಸಮಾಜದವರು ಜಾಗ ನಮ್ಮದೇ ಅಂತೇಳಿ ಇವತ್ತಿನ ದಿನ ಸರ್ ಅಷ್ಟು ಕೋಟ್ಯಾಂತರ ರೂಪಾಯಿ ಪ್ರಾಪರ್ಟಿನ ಒಡೆಯೋದಕ್ಕೆ ಹೋಗಿದ್ದಾರೆ, ಕಬ್ಜಾ ಮಾಡೋದಕ್ಕೆ ಹೋಗಿದ್ದಾರೆ. ಆ ಒಂದು ದಾಖಲೆಗಳೆಲ್ಲ DMA ಅವರು ಪರಿಶೀಲನೆ ಮಾಡಿ ಈ ಕೂಡಲೇ ಜಿಲ್ಲಾಧಿಕಾರಿಗಳಿಗೆ ಅವ್ರ ಮೇಲೆ ಏನು FIR ಮಾಡೋದಕ್ಕೆ ಕ್ರಿಮಿನಲ್ ಕೇಸ್ ಮೊಕದ್ದಮೆ ದಾಖಲು ಮಾಡಬೇಕು ಅಂತೇಳಿ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಮತ್ತು ಎಲ್ಲ ರೀತಿಯೆಲ್ಲ ಏನು ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಇರುತ್ತೆ, ಮತ್ತು ಏನು ಖುದ್ದು ಒಂದು ಏನು ಲೀಸ್ ಡೀಡ್ ಮಾಡಿದ್ರು ಇವರು 12 ವರ್ಷಕ್ಕೆ ಕಾನೂನು ಬಾಹಿರವಾಗಿ, ಆ ಫೈಲೇ ಇಲ್ಲಿ ಕಳುವಾಗಿದೆ ನಮ್ಮ ನಗರಸಭೆಯಲ್ಲಿ. ಇವೆಲ್ಲರ ಬಗ್ಗೆ ಒಂದು 3 ಅಂಶಗಳ ಬಗ್ಗೆ ಜಿಲ್ಲಾಧಿಕಾರಿಗಳನ್ನ ತನಿಖೆ ಮಾಡಿ ಈ ಕೂಡಲೇ ಅದಕ್ಕೆ ಸಂಬಂಧಪಟ್ಟ ಏನು ಕಡತಗಳಿರ್ತದೆ, ಫೈಲ್ಸ್ ಇರುತ್ತೆ, ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಇರುತ್ತೆ, ಈ ಕೂಡಲೇ ಕಳಿಸಿ, ಜೊತೆಗೆ ಅವ್ರ ಮೇಲೆ ಏನು ಪಿಟಿಷನರ್ ಸೊಸೈಟಿ ಮೇಲೆ FIR ಮಾಡಬೇಕು, ಈ ಕೂಡಲೇ ಅವ್ರ ಮೇಲೆ ಕ್ರಮ ತಗೊಬೇಕು ಅಂತೇಳಿ ಇವತ್ತಿನ ದಿನ ಏನು ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರ ಬರೆದಿದ್ದಾರೆ, ಯಾರು ಆದೇಶ ಹೊರಡಿಸಿದ್ದಾರೆ DMA ಇಂದ. ಹಾಗಾಗಿ ನಿನ್ನೆ ನಾವು ಜಿಲ್ಲಾಧಿಕಾರಿಗಳು, ನಾನು ಮತ್ತು ಮುರಳಿಗೌಡರು ಇಬ್ಬರು, ನಾವಿಬ್ಬರು ಹೋಗಿ ಜಿಲ್ಲಾಧಿಕಾರಿಗಳಿಗೆಲ್ಲ ಎಕ್ಸ್ಪ್ಲೈನ್ ಮಾಡಿ ಬಂದಿದ್ದೀರಿ. ಅವರು ತುಂಬ ಪಾಸಿಟಿವ್ ಆಗಿ ಹೇಳಿದ್ದಾರೆ, ನಗರಸಭೆ ಜಾಗ ಏನು ಒಂದು ಇವತ್ತಿನ ದಿನ ಉಳಿಸುವಂಥ ಕೆಲಸ ನೀವು ಮಾಡ್ತಾ ಇದ್ದೀರಾ ಅಂತೇಳಿ ಅವರು ಎಲ್ಲೋ ಒಂದು ಕಡೆ ಖುಷಿಪಟ್ಟರು. ಹಾಗಾಗಿ ನಾನು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊತೀನಿ, ದಯವಿಟ್ಟು ಏನು ಇವತ್ತಿನ ದಿನ ಈ ಮಹಿಳಾ ಸಮಾಜ ಜಾಗ ಇದೆ, ನಾವು ಯಾವುದೇ ಯಾರೇ ಆಗಲಿ ಅವರು ಆಡಳಿತ ಮಂಡಳಿ ಅವ್ರ ವಿರುದ್ಧ ನಮ್ಗೆ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ. ನಮ್ಮದೇ ಒಂದೇ ಒಂದು ಉದ್ದೇಶ, ನಗರಸಭೆ ಜಾಗ ಉಳಿಬೇಕು, ಕೋಟ್ಯಾಂತರ ರೂಪಾಯಿ ಪ್ರಾಪರ್ಟಿ ಇರೋದು ನಮ್ಮ ನಗರಸಭೆಗೆ ಆದಾಯ ಬರಬೇಕು ಅಂತೇಳಿ ಅಷ್ಟೇ. ಹಾಗಾಗಿ ಏನು ಇವತ್ತಿನ ದಿನ ಇವೆಲ್ಲ ಇಷ್ಟೆಲ್ಲ ಏನು ಅಕ್ರಮಗಳೆಲ್ಲ ಮಾಡಿದ್ದಾರೆ, ಈ ಮಾಡಿರೋರು ಯಾರಿದ್ದಾರೆ ಅವ್ರ ವಿರುದ್ಧ ಖಂಡಿತ ಕಾನೂನು ಕ್ರಮ ತಗೊಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊತೀನಿ. ನೋಡಿ, ಇವತ್ತಿನ ಜಾಗ, ಇವತ್ತಿನ ಮಹಿಳಾ ಸಮಾಜ ಜಾಗ ಏನಿದೆ ಸುಮಾರು ಕಡಿಮೆ ಅಂದರೂ 30-40 ಕೋಟಿಗೂ ಹೆಚ್ಚಿಗೆ ಬೆಲೆ ಬಾಳುವಂಥ ಪ್ರಾಪರ್ಟಿ ಇದೆ ಇವತ್ತು. ಹಾಗಾಗಿ ಏನು ಸರ್ಕಾರಿ ಏನು ನಿಯಮದಲ್ಲಿ ಏನಿದೆ, ಏನು ಕಾನೂನಾತ್ಮಕವಾಗಿ ಬಹಿರಂಗ ಹರಾಜು ಆಗ್ಬೇಕು. ಯಾವುದೇ ನಗರಸಭೆ ನಿವೇಶನ ಆಗಿರಲಿ, ಜಾಗ ಆಗಿರಲಿ, ಯಾವುದೇ ಆಗಲಿ, ಗುತ್ತಿಗೆಗಾಗಲಿ ಬಾಡಿಗೆಗಾಗಲಿ ಕೊಡಬೇಕು ಅಂದರೆ ಬಹಿರಂಗ ಹರಾಜು ಮಾಡಬೇಕು, ಬಹಿರಂಗವಾಗಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು. ಅದರಲ್ಲಿ ಯಾರೇ ತಗೊಂಡ್ರು ನಮ್ಗೆ ಅಭ್ಯಂತರ ಇಲ್ಲ. ಆದರೆ ಏನು ಇವತ್ತಿನ ದಿನ ನಮ್ಮ ನಗರಸಭೆ ಇವತ್ತಿನ ದಿನ ದುಡ್ಡಿಲ್ದಿರ ನಾವು ಸ್ಯಾಲರೀಸ್ ಕೊಡೋಕ್ಕೂ ಆಗದಿರ ಇರೋ ಮಟ್ಟಕ್ಕಿದೆ. ಆದಾಯ ಬರೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು, ನಗರಸಭೆ ಸ್ವತ್ತುಗಳನ್ನ ಕಾಪಾಡಬೇಕು.